ಗಂಡ ಪಕ್ಕಕ್ಕೆ ಮಲ್ಗಿದ್ರೂ ಆ ಸ್ಪೆಷಲ್ ಪರ್ಸನ್ಗಾಗಿ ರಾತ್ರಿಡೀ ಎಚ್ಚರ ಇರ್ತಾಳಂತೆ ಈ ನಟಿ. ಸಿನಿಮಾ ಜಗತ್ತಿಗೂ ಹಾಗೂ ಗಾಸಿಪ್ಗೂ ಎಲ್ಲಿಲ್ಲದ ನಂಟು ಅನ್ನೋದು ಎಲ್ರಿಗೂ ಗೊತ್ತು. ಇಲ್ಲಿ ದಿನಕ್ಕೊಂದು ಹೊಸ ಹೊಸ ಗಾಸಿಪ್ ಸುದ್ದಿ ಕೇಳಿ ಬರ್ತಾನೆ ಇರುತ್ತೆ. ಇತ್ತೀಚೆಗೆ ನಟಿಯೊಬ್ಬಳ ಗಾಸಿಪ್ ಸುದ್ದಿ ಹರಿದಾಡ್ತಿದ್ದು ಎಲ್ರನ್ನೂ ಶಾಕ್ ಮಾಡುವಂತಿದೆ. ಅಷ್ಟಕ್ಕೂ ಆ ಗಾಸಿಪ್ ಸುದ್ದಿ ಏನು ಅಂತ ಗೊತ್ತಾದ್ರೆ ನೀವು ಶಾಕ್ ಆಗೋದು ಗ್ಯಾರಂಟಿ. ಹಾಗಾದ್ರೆ ಆ ಸುದ್ದಿ ಏನ್ ಗೊತ್ತಾ? Sandalwood ನಟಿ ಗಂಡ ಪಕ್ಕಕ್ಕೆ ಮಲ್ಗಿದ್ರೂ ಆತನನ್ನ ಕ್ಯಾರೇ ಮಾಡ್ತಿಲ್ವಂತೆ. ಬದಲಾಗಿ ರಾತ್ರಿಯೆಲ್ಲ ಆ ಸ್ಪೆಷಲ್ ಪರ್ಸನ್ಗಾಗಿ ಎಚ್ಚರ ಇದ್ದು ಮಾತಾಡ್ತಾ ಕಳೆದು ಬಿಡ್ತಾಳಂತೆ. ನೀವು ನಂಬ್ತಿರೋ ಇಲ್ವೋ, ಆ ನಟಿನೇ ಈಗ ಇದು ಗಾಸಿಪ್ ಸುದ್ದಿ ಅಲ್ವೇ ಅಲ್ಲ, ಇದು ನಿಜ ಅಂತ ಒಪ್ಕೊಂಡಿದ್ದಾರೆ. ವೀಕ್ಷಕರೇ, ನಿಮಗೆ Sandalwood ನಟಿ Aditi Prabhudeva ಗೊತ್ತಿರ್ಬೇಕಲ್ವಾ? ನಟನೆಯಿಂದ ಹೇಗೆ ಫೇಮಸ್ಸೋ ಅದೇ ರೀತಿ ಬಿಂದಾಸ್ ಮಾತುಗಳಿಂದಲೂ ಇವರು ಫೇಮಸ್ ಆಗಿರೋರು. ಮನ್ಸಲ್ಲಿರೋ ಮಾತನ್ನ ಫಿಲ್ಟರ್ ಇಲ್ದೆ ಮಾತಾಡೋ ನಟಿ Aditi. 2022ರಲ್ಲಿ ಕೂರ್ಗ್ ಮೂಲದ ಉದ್ಯಮಿ ಯಶಸ್ ಚಂದ್ರಕಾಂತ್ ಪಟ್ಲ ಅವರನ್ನ ವಿವಾಹವಾಗಿ Sandalwood ನಿಂದ ಪುಟ್ಟ ಬ್ರೇಕ್ ತಗೊಂಡಿದ್ರು. ಈಗ ಕಿರುತೆರೆಯ ಅದ್ಧೂರಿ ಕಾರ್ಯಕ್ರಮ ರಾಜಾರಾಣಿ ಶೋನಲ್ಲಿ ತೀರ್ಪುಗಾರರಾಗಿ ಕಾಣಿಸ್ಕೊಳ್ತಿದ್ದಾರೆ. ಇತ್ತೀಚೆಗೆ ನಟಿ Aditi ರ್ಯಾಪಿಡ್ ರಶ್ಮಿ ಸಂದರ್ಶನ ಕಾರ್ಯಕ್ರಮದಲ್ಲಿ ಹೇಳಿದ್ದ ಮಾತನ್ನ ಕೇಳಿ ಎಲ್ಲ ದಂಗಾಗ್ ಹೋಗಿದ್ರು. ಅಷ್ಟಕ್ಕೂ ಅವ್ರು ಹೇಳಿದ್ದ ಮಾತಾದ್ರೂ ಏನು ಅಂತ ಇನ್ನೊಮ್ಮೆ ಹೇಳ್ತೀವಿ ಕೇಳಿ. ಗಂಡ ಜೊತೆಲೇ ಇದ್ರೂ ಅಥವಾ ಮನೆಯಿಂದ ಆಚೆ ಇದ್ರೂ ಅವರ ಬಗ್ಗೆ ಹೆಚ್ಚು ಯೋಚನೆ ಮಾಡದೆ ರಾತ್ರಿಡೀ ತಾನು ಇಷ್ಟಪಟ್ಟ ಆ ವ್ಯಕ್ತಿಯ ಜೊತೆಗೆ ಸಮಯ ಕಳಿತೀನಿ ಅಂತ ಹೇಳಿದ್ದಾರೆ. ಅಷ್ಟಕ್ಕೂ ಇವರು ಇಷ್ಟಪಡೋ ಆ ಸ್ಪೆಷಲ್ ಪರ್ಸನ್ ಯಾರ್ ಗೊತ್ತಾ? Aditi Prabhudeva ಅವರ 4 ತಿಂಗಳ ಮುದ್ದಿನ ಮಗಳು. ನನ್ನ ಮಗಳು ರಾತ್ರಿಯೆಲ್ಲ ಆಟವಾಡ್ತಾಳೆ, ಬೆಳಿಗ್ಗೆ ಫುಲ್ ನಿದ್ದೆ ಮಾಡ್ತಾಳೆ. ಇದರಿಂದ ನನಗೆ ತುಂಬಾ ಅಡ್ವಾಂಟೇಜ್ ಆಗತ್ತೆ. ಹೀಗಾಗಿ ನನಗೆ ಕೆಲಸ ಮಾಡೋದಕ್ಕೆ ಸ್ವಲ್ಪ ಸಮಯ ಸಿಕ್ಕಂತಾಗತ್ತೆ. ಮೊದಮೊದಲು ಕಷ್ಟ ಆಯ್ತು, ಈಗ ನನಗೆ ಅದು ಸೂಟ್ ಆಗಿದೆ. ನಾನು ಹಾಗೂ ನನ್ನ ಮಗಳು ಇಬ್ಬರೇ ರಾತ್ರಿ ಕಾಲ ಕಳೀತೀವಿ. ನನಗನ್ನಿಸಿದ್ದನ್ನ ನಾನು ಅವಳಿಗೆ ಹೇಳ್ತೀನಿ, ಅದಕ್ಕವಳು ನಗ್ತಾಳೆ, ಅದು ನನಗೆ ಖುಷಿ ಸಿಗತ್ತೆ. ಆಗಾಗ ನನ್ನ ಪತಿ ಮನೆಯಿಂದ ಆಚೆ ಇರ್ತಾರೆ, ಆಗ ನಾನು, ನಮ್ಮನೆ ಮುದ್ದಿನ ನಾಯಿ ಮತ್ತು ಮಗಳು ಕಾಲ ಕಳೀತಾ ಇರ್ತೀವಿ ಅಂತ ಹೇಳಿದ್ದಾರೆ. ನಟಿ Aditi Prabhudeva ಮಗು ಹುಟ್ಟಿ 2.5 ತಿಂಗಳು ಇರುವಾಗ್ಲೇ ರಾಜಾರಾಣಿ ಶೋಗೆ ತೀರ್ಪುಗಾರರಾಗಿ ಬಂದು ಕೆಲಸ ಶುರು ಮಾಡ್ಕೊಂಡ್ರು. ಮುದ್ದಿನ ಮಗಳನ್ನ ಕೂಡ ರಾಜಾರಾಣಿ ಶೋಗೆ ಕರೆದುಕೊಂಡು ಹೋಗ್ತಾರಂತೆ. ಹೀಗೆ ತಮ್ಮ ಇಡೀ ದಿನವನ್ನ ನಟಿ ಮುದ್ದಾದ ಮಗಳ ಆರೈಕೆಯಲ್ಲಿ ಬ್ಯುಸಿಯಾಗಿಟ್ಕೊಂಡಿದ್ದಾರೆ. ಇನ್ನು ಮಗಳ ಜೊತೆಗೆ ಕಾಲ ಕಳೆಯೋ ನಟಿ ಇಡೀ ರಾತ್ರಿ ನಿದ್ದೆ ಮಾಡೋದೇ ಇಲ್ವಂತೆ. ಬದಲಿಗೆ ತಮ್ಮ ಮುದ್ದಾದ ಮಗಳ ಜೊತೆ ರಾತ್ರಿಡೀ ಮಾತನಾಡ್ತಾರಂತೆ. ಗಂಡ ಇದ್ರೂ ಪಕ್ಕಕ್ಕೆ ಮಲಗಿದ್ರೂ ಮಗಳ ಜೊತೆಗೆ ಇರೋದೇ ಹೆಚ್ಚು, ಅದೇ ಹೆಚ್ಚು ಖುಷಿ ಕೊಡುತ್ತೆ ಅಂತ ಹೇಳಿದ್ದಾರೆ. ನಟಿ Aditi Dhairyam, ಬಜಾರ್, ಸಿಂಗ್, Brahmachari, ಒಂಬತ್ತನೇ ದಿಕ್ಕು, ತೋತಾಪುರಿ, ತ್ರಿಬಲ್ ರೈಡಿಂಗ್, ಅಲೆಕ್ಸಾ ಮುಂತಾದ ಚಿತ್ರಗಳಲ್ಲಿ ಅಭಿನಯಿಸಿ ಸೈ ಅನ್ನಿಸ್ಕೊಂಡಿದ್ದಾರೆ. ಅದರಲ್ಲೂ ತೋತಾಪುರಿ ಸಿನಿಮಾದಲ್ಲಿ ನವರಸ ನಾಯಕ ಜಗ್ಗೇಶ್ ಅವರ ಜೊತೆ ಬಿಂದಾಜಾಗಿ ನಟಿಸಿ ಶಹಬ್ಬಾಸ್ ಅಂತ ಅನಿಸ್ಕೊಂಡಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.